Hello friends, welcome to my channel SK Garden Tips. ನಾನು ಸುಮತಿ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ತುಳಸಿ ಗಿಡದ ಬಗ್ಗೆ ಕೆಲವೊಂದು ಮಾಹಿತಿ ನೋಡೋಣ. ತುಂಬ ಜನರ ಕ್ವಶನ್ ಏನಂದರೆ, ಸಣ್ಣ ಗಿಡನ ಹೇಗೆ ಬೆಳೆಸ್ಬೇಕಂತ ಗೊತ್ತಾಗಲ್ಲ, ಅಂದರೆ ಅದಕ್ಕೆ ತುಂಬ ಪ್ರಾಬ್ಲಮ್ ಬರ್ತಾ ಇರುತ್ತೆ. ಅದೆಲ್ಲದಕ್ಕೂ ನಾನು ಇವತ್ತು ಈ ವಿಡಿಯೋದಲ್ಲಿ ನಿಮಗೆ ಸುಮಾರೆಲ್ಲ ಟಿಪ್ಸ್ ಕೊಡ್ತಾ ಇದ್ದೀನಿ. ನೀವು ಸ್ಕಿಪ್ ಮಾಡಲಾರ್ದೆ ಕೊನೆ ತನಕ ನೋಡಿದರೆ ನಾನು ಹೇಳೋದೆಲ್ಲ ನಿಮಗೆ ಕ್ಲೀನಾಗಿ ಅರ್ಥ ಆಗುತ್ತೆ. ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡ್ಬಿಟ್ಟು ಆಮೇಲೆ ವಿಡಿಯೋ ನೋಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ದಯಮಾಡಿ ಒಂದು ಲೈಕ್ ಕೊಡೋದು ಮಾತ್ರ ಮರೀಲೇಬೇಡಿ, ಓಕೆನಾ? ಸರಿ, ಈಗ ಇದು ನೋಡಿ, ನಮ್ಮ ಮನೇಲಿ ಸಣ್ಣ ತುಳಸಿ ಗಿಡ, ಪುಟಾಣಿ ತುಳಸಿ ಗಿಡ ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ಅದು ಎಷ್ಟೆಷ್ಟು ದೊಡ್ಡ ಎಲೆ ಬಂದಿದೆ ನೋಡಿದ್ರ. ಈ ಥರ ಬೆಳೆಸ್ಬೇಕಿದ್ರೆ ಏನು ಮಾಡ್ಬೇಕು ಅನ್ನೋದ್ರ ಬಗ್ಗೆ ನಾವು ನೋಡೋಣ. ನೋಡಿ, ಇದು ಅದರಷ್ಟಕ್ಕೆ ಅದೇ ಬಂದಿದ್ದು. ಅಂದರೆ ದೊಡ್ಡ ಗಿಡ ಇರುತ್ತಲ್ಲ, ಬೀಜ ಅದು ಗಾಳಿಗೆ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಹಾರಿ ಹೋಗ್ಬಿಟ್ಟು ಹುಟ್ಟಿದ ಗಿಡ. ಇದನ್ನು ನಾನು ಮಧ್ಯದಲ್ಲಿ ಕಟ್ ಮಾಡಿದ್ದೆ ನೋಡಿ, ಇಲ್ಲಿ ತೋರಿಸ್ತಾ ಇದ್ದೀನಲ್ಲ ನಿಮಗೆ, ಪಿಂಚ್ ಮಾಡಿದ್ದೀನಿ. ಪಿಂಚ್ ಮಾಡಿದ್ರ ಮೇಲೆ ಎಷ್ಟೆಲ್ಲ ಅದಕ್ಕೆ ಸೈಡಿಂದ ಕೊಂಬೆಗಳು ಬಂದಿದೆ ನೋಡಿ. 2 1 4 6 ಕೊಂಬೆಗಳು ಬಂದಿದೆ. ಈಗ ಈ 6 ಕೊಂಬೆನ ಕೂಡ ಮತ್ತೆ ಪುನಃ ನಾವು ಪಿಂಚಿಂಗ್ ಮಾಡಿದರೆ, ಪಿಂಚಿಂಗ್ ಅಂದ್ರೆ ಇನ್ನೇನಿಲ್ಲ, ಆ ಮೇಲ್ಗಡೆ ತುದೀಲಿರುತ್ತೆ ನೋಡಿ, ಒಂದು 2-3 ಎಲೆ ಸಣ್ಣ ಚಿಗುರು ಎಲೆ, ಅದನ್ನ ಕಟ್ ಮಾಡಬೇಕು. ನೋಡಿ, ಇಲ್ಲಿ ನಿಮ್ಗೆ ಎರಡು ಡೌಟ್ ಬರುತ್ತೆ, ಮೇಲ್ಗಡೆ ಒಂದಿದೆ ಕೆಳಗಡೆ ಒಂದಿದೆ, ಎಲ್ಲಿ ತೆಗಿಬೇಕಂತ ನಮ್ಗೆ ಅರ್ಥ ಆಗಲ್ಲ. ಈಗ ಸುಮಾರು ಜನ ಏನ್ ಮಾಡ್ತಾರೆ ಅಂದ್ರೆ ಮೇಲ್ಗಡೆಯಿಂದ ತೆಗಿತಾ ಇರ್ತಾರೆ, ಆ ಥರ ಅಲ್ಲ ನೋಡಿ. ಇಲ್ಲಿ ಕೆಳಗಡೆಯಿಂದ ಎರಡು ಸಣ್ಣ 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 ಚಿಗುರು ಬರ್ತಾ ಇದೆ ನೋಡಿ, ಅಲ್ಲಿ ನಾವು ಈ ತರ ಕಟ್ ಮಾಡ್ಬೇಕು. ಆವಾಗ ಕಟ್ ಮಾಡಿದರೆ ಏನಾಗುತ್ತೆ, ಈ ಕಡೆಯಿಂದ ಒಂದು ಆ ಕಡೆಯಿಂದ ಒಂದು ಚಿಗುರು ಬರುತ್ತೆ. ಇದರಿಂದ ನೆಕ್ಸ್ಟ್ ಬರೋದು ಬುಷಿಯಾಗಿ ಬರುತ್ತೆ, ನಮಗೆ ಗಿಡ ಹೆಲ್ದಿಯಾಗಿರುತ್ತೆ. ಸಣ್ಣ ಗಿಡ ಆದ್ರೂ ಕೂಡ ತುಂಬಾ ಚೆನ್ನಾಗಿ ಬೆಳೆಯುತ್ತೆ. ನೋಡಿ, ನಿಮ್ಗೆ ಎಕ್ಸಾಂಪಲ್ ತೋರಿಸ್ತಾ ಇದ್ದೀನಿ. ಒಂದೇ ಗಿಡದಲ್ಲಿ ಎಷ್ಟು ಫಸ್ಟೆಲ್ಲ ಎಷ್ಟು ಬಂದಿದೆ ನೋಡಿ, ಕೆಳಗಡೆ 2 4 6 ಚಿಗುರು ಬಂದೆ. 6 ಚಿಗುರನ್ನ ನಾನು ಪುನಃ ಅದನ್ನ ಪಿಂಚಿಂಗ್ ಮಾಡಿದೆ. ಪಿಂಚಿಂಗ್ ಮಾಡಿದವಾಗ ಪುನಃ ಮತ್ತು ಒಂದೊಂದರಲ್ಲಿ ಎರಡೆರಡು ಬರುತ್ತೆ, ಅಂದ್ರೆ 12 12 14 ಚಿಗುರು ಬರುತ್ತೆ. ಆವಾಗ ಎಷ್ಟು ಬುಷಿ ಆಗುತ್ತೆ ನೀವೇ ಆಲೋಚನೆ ಮಾಡಿ. ಇನ್ನೊಂದು ಟಿಪ್ ನೋಡಿ, ಇದು ಕೆಳಗಡೆ ಮಣ್ಣಿಗೆ ಎಲೆ ತಾಗ್ತಾ ಇದ್ರೆ ಏನಾಗುತ್ತೆ ಅಂತ ತೋರಿಸ್ತೀನಿ ನೋಡಿದ್ರೆ. ಮಣ್ಣಿಗೆ ಈ ಥರ ಎಲೆ ತಾಗ್ದವಾಗ ಫಂಗಸ್ ಬರುತ್ತೆ. ಫಂಗಸ್ ಬಂದ್ರೆ ಏನಾಗುತ್ತೆ, ಆ ಗಿಡ ಮೆಲ್ಲಗೆ ಕೊಳೆಯೋದು, ಇಲ್ಲಾಂದ್ರೆ ಒಣಗಿ ಹೋಗೋದು, ಈ ಥರ ಪ್ರಾಬ್ಲಮ್ ಬರುತ್ತೆ. ಅದಕ್ಕೆ ಏನು ಮಾಡ್ಬೇಕಂದ್ರೆ ಮಣ್ಣಿಗೆ ತಾಗ್ತಾ ಇರೋ ಎಲೆಗಳನ್ನೆಲ್ಲ ತೆಗೆದ್ಬಿಡ್ಬೇಕು ನೋಡಿ, ಈ ಥರ ಎಲ್ಲ ಎಲೆಗಳೆಲ್ಲ ತೆಗೆದ್ಬಿಡ್ಬೇಕು. ಫಂಗಸ್ ಬಂದ ಎಲೆಗಳನ್ನ ಮಾತ್ರ ಹತ್ರದಲ್ಲೆಲ್ಲೂ ಹಾಕಕ್ ಹೋಗ್ಬೇಡಿ, ದೂರದಲ್ಲಿ ಬಿಸಾಕಿ. ತುಂಬ ಜನ ಏನು ಮಾಡ್ತಾರೆ ಅಂದ್ರೆ ಫಂಗಸ್ ಬಂದಿದ್ದು ಕೂಡ ಅಲ್ಲೇ ಪಕ್ಕದಲ್ಲೇ ಹಾಕ್ತಿರ್ತಾರೆ, ಇಲ್ಲ ಅಂದ್ರೆ ಕಂಪೋಸ್ಟ್ ಬಿನ್ನಿಗೆ ಹಾಕ್ತಾ ಇರ್ತಾರೆ. ಆವಾಗ ಏನಾಗುತ್ತೆ ಅಂದ್ರೆ ಆ ಫಂಗಸ್ ಮತ್ತೆ ಪುನಃ ಇನ್ನೊಂದು ಗಿಡಕ್ಕೆ ಬರೋಕೆ ಚಾನ್ಸಸ್ ಇರುತ್ತೆ. ಈ ತೆಗ್ದ ಎಲೆನ ಬಿಸಾಕ್ಬೇಕಂತ ನೀವೇನು ಆಲೋಚನೆ ಮಾಡಕ್ ಹೋಗ್ಬೇಡಿ. ಟೀ ಮಾಡ್ತಾ ಇದ್ರೆ ಟೀಗೆ ಹಾಕೊಬೋದು, ಇಲ್ಲಾಂದ್ರೆ ಕಷಾಯ ಕೂಡ ಮಾಡ್ಕೊಂಡು ಕುಡಿಯೋಕ್ಕಾಗುತ್ತೆ. ಆದ್ರೆ ಫಂಗಸ್ ಬಂದ ಎಲೆನ ಮಾತ್ರ ಬಿಸಾಕ್ಬಿಡ್ಬೇಕು. ಹೆಲ್ದಿಯಾಗಿರೋ ಎಲೆಗಳನ್ನ ಮಾತ್ರ ನಾವು ಬಳಸ್ಕೊಳ್ಬೋದು. ಅದು ಹಾಗೆ ಕೂಡ ತಿನ್ಬೋದು ನಾವು. ಅದನ್ನ ಪಿಂಚಿಂಗ್ ಮಾಡಿರ್ತೀವಲ್ಲ ಚಿಗುರು, ಹಾಗೆ ಬಾಯಿಗೆ ಹಾಕೊಂಡ್ಬಿಟ್ಟು ಜಗದ್ರೆ ಸಾಕು, ಹೆಲ್ದಿಗೆ ಹೆಲ್ತ್, ಮೌತ್ ಫ್ರೆಶ್ನರ್ ಆಗಿ ಕೂಡ ಕೆಲಸ ಮಾಡುತ್ತೆ. ಆಮೇಲೆ ಇನ್ನೊಂದು, ಈ ಥರ ತುಳಸಿ ಕಟ್ಟೆಯಲ್ಲಿ ಅಥವಾ ತುಳಸಿ ಗಿಡ ಇರೋ ಕಡೆ ಕಳೆ ಗಿಡ ಏನಾದ್ರು ಇದ್ರೆ ತೆಗೆದ್ಬಿಡ್ಬೇಕು. ನೋಡಿ, ಇಲ್ಲೊಂದು ಪುಟಾಣಿ ತುಳಸಿ ಗಿಡ ಬರ್ತಾ ಇದೆ, ಅದು ನಾನೇನು ಡಿಸ್ಟರ್ಬ್ ಮಾಡಲ್ಲ, ಹಾಗೆ ಬಿಟ್ಬಿಡ್ತೀನಿ.
ಇದು ಕೂಡ ಇದೇ ಥರನೇ ದೊಡ್ಡ ಗಿಡ ಥರನೇ ಬೆಳೀತೆ. ನಾವು ಬೇಕಾದರೆ ಈ ಸೈಜ್ ಇದ್ದವಾಗ ಇದನ್ನು ತೆಗೆದುಬಿಟ್ಟು ಬೇರೆ ಕಡೆ ರೀಪಾಟ್ ಮಾಡ್ಕೊಳ್ಬೋದು. ಇಲ್ಲ ಅಂದರೆ ಹಾಗೆ ಈ ಸಣ್ಣ ಪಾಟಲ್ಲೇ ಇಡ್ಬೋದು. ಸಣ್ಣ ಪಾಟಲ್ಲಿ ಕೂಡ ಬೆಳೆಸ್ಕೊಳ್ಬೋದು. ಹೇಗೆ ಅಂತ ಹೇಳಿದರೆ ನೋಡಿ, ಅವಾಗವಾಗ ತುಂಬ ಮಳೆ ಬಂದವಾಗಲಿ ಅಥವಾ ನಾವು ಜಾಸ್ತಿ ನೀರು ಹಾಕಿದವಾಗಲಿ ಮಣ್ಣು ಟೈಟ್ ಆಗ್ತಿರತ್ತೆ. ಆ ಮಣ್ಣು ಟೈಟ್ ಆದವಾಗ ಗಿಡ ಅದಕ್ಕೆ ಆಕ್ಸಿಜನ್ ಸಿಕ್ಲಾರ್ದೆ, ಬೇರಿಗೆ ಆಕ್ಸಿಜನ್ ಸಿಕ್ಲಾರ್ದಿದ್ದಾವಾಗ ಗಿಡ ಹೆಲ್ದಿಯಾಗಿ ಬರಲ್ಲ. ಆವಾಗ ಏನು ಮಾಡ್ಬೇಕಂದ್ರೆ ಈ ಥರ ಶಾರ್ಪ್ದು ಯಾವ್ದಾದ್ರು ಒಂದು ತೊಗೊಂಡ್ಬಿಟ್ಟು ಸ್ಕ್ರೂ ಡ್ರೈವರ್ ಆಗಲಿ, ಇಲ್ಲಾಂದ್ರೆ ಸ್ಪೂನ್ ಆಗಲಿ, ಇಲ್ಲಾಂದ್ರೆ ಕತ್ರಿ ಯಾವ್ದಾದ್ರು ಒಂದು ತೊಗೊಂಡ್ಬಿಟ್ಟು ಮಣ್ಣನ್ನು ಈ ಥರ ಒಂದು ಸರ್ತಿ ಕೆಳಗೆ ಮೇಲೆ ಮಾಡಬೇಕು. ಆವಾಗ ಏನಾಗುತ್ತೆ ಅಂದರೆ ಬೇರಿಗೆ ಒಳ್ಳೆ ಆಕ್ಸಿಜನ್ ಸಿಕ್ಕಿ ತುಂಬ ಚೆನ್ನಾಗಿ ಬೆಳೀತೆ. ಮತ್ತು ನಾವು ನೀರು ಹಾಕಿದ್ದು ಆರಾಮಾಗಿ ಕೆಳಗಡೆ ಅದು ಮಣ್ಣನ್ನು ಹೀರ್ಕೊಂಡ್ಬಿಟ್ಟು ಬೇರಿಗೆ ಕೊಡ್ತಾ ಇರುತ್ತೆ. ಇಲ್ಲ ಅಂತೇಳಿ ಏನಾಗುತ್ತೆ, ಮಣ್ಣು ಗಟ್ಟಿ ಇದ್ದವಾಗ ಕೆಳಗಡೆ ಒಂದೇ ಸರ್ತಿ ನೀರು ಹೋಗ್ಬಿಡುತ್ತೆ, ಆ ಮೇಲ್ಗಡೆ ಒಣಗಿದ್ದೆಲ್ಲ ಡ್ರೈ ಆಗಿರುತ್ತಲ್ಲ ಮಣ್ಣು, ಆವಾಗ ಗಿಡ ಹೆಲ್ದಿಯಾಗಿ ಬರಲ್ಲ, ಇಷ್ಟಿಷ್ಟು ದೊಡ್ಡ ಎಲೆ ಬರಲ್ಲ. ನೋಡಿ ಎಷ್ಟು ಸಣ್ಣ ಗಿಡ ಎಷ್ಟೆಷ್ಟು ದೊಡ್ಡ ಎಲೆ ಬಂದ ನೋಡಿ. ನಾನೇ ನಿಮಗೆ ಇದು ಹೇಳ್ತಾ ಇಲ್ಲ, ಕಣ್ಣು ಕಟ್ ಮಾಡ್ತಾ ಇಲ್ಲ ನೋಡಿ, ಎದುರಿಗೆ ಇರೋದೇ ಹೇಳ್ತಿದ್ದೆ. ತುಂಬ ಜನ ಹೇಳ್ತಿರ್ತಾರೆ, ಅಕ್ಕ ಕೆಲವುದೆಲ್ಲ ನೀವು ಸುಳ್ಳು ಹೇಳ್ತಿರ್ತೀರ ಅಂತ. ನೋಡಿ, ಸುಳ್ಳು ಹೇಳೋ ಅಗತ್ಯನೇ ಇಲ್ಲ. ನೋಡಿ, ನಾವು ಕೇರ್ಲೆಸ್ ಆಗಿ ಮಾಡಿದ್ರೆ ಹೇಗಿರುತ್ತೆ ಅಂತ ತೋರಿಸ್ತೀವಿ ನೋಡಿ. ಇದು ಕೂಡ ಸೇಮ್ ಪಾಟ್, ಇಷ್ಟಕ್ಕೂ ಮುಂಚಿತ್ತಲ್ಲ ಅದೇ ಥರದ ಪಾಟಲ್ಲಿ ಇದು ಕೂಡ ಬಿದ್ದು ಹುಟ್ಟಿದ್ದು ಈ ಗಿಡಗಳು ಕೂಡ. ಆದರೆ ಇದು ಸ್ವಲ್ಪ ಹಳೆ ಗಿಡಗಳ, ಅದು ಹೊಸದಾಗಿ ಬಂದಿದ್ದು, ಅಂದ್ರೆ ಅದು ಒಂದು ತಿಂಗಳಾಯ್ತು ಅಷ್ಟೇ ಬಂದು. ಇದು ನೋಡಿ 2-3 ತಿಂಗಳಾಗಿರ್ಬೋದು. ನೋಡಿ ಯಾವ ಥರ ಆಗಿದೆ ನೋಡಿ, ಹೆಲ್ದಿ ಆಗಿಲ್ಲ. ಯಾಕೆ ಗೊತ್ತಾ? ಇದು ಒಂದು ರೀಸನ್ ಏನಂದ್ರೆ ಮೇಲ್ಗಡೆ ಬೇರೆ ಗಿಡಗಳೆಲ್ಲ ಇದ್ವು, ಅದು ನೆರಳಲ್ಲಿರೋದ್ರಿಂದ ಈ ಥರ ಎಲೆಗಳೆಲ್ಲ ಈ ಥರ ಆಗೋಗಿದೆ. ಇನ್ನೊಂದು ಅದಕ್ಕೆ ಇದು ಬಂದಿದೆ, ಕದುರು ಬಂದಿದೆ ಅಂತ. ಕದುರು ಅಂತ ಹೇಳಿದ್ರೆ ಅದಕ್ಕೆ ಹೂವು ಬಂದಿದೆ. ಹೂವು ಬಂದು ಗಿಡಗಳನ್ನು ಹಾಗೆ ನಾವು ಬಿಟ್ವಿ ಅಂತ ಹೇಳಿದ್ರೆ ಈ ಥರ ಒಣಗಿ ಹೋಗುತ್ತೆ. ಆವಾಗ ಏನು ಮಾಡ್ಬೇಕಂದ್ರೆ ನಾವು ಆ ಒಣಗಿದ ಕೊಂಬೆನೆಲ್ಲ ಕಟ್ ಮಾಡಿಬಿಡ್ಬೇಕು, ಆ ಹೆಲ್ದಿಯಾಗಿರ್ಲಾರ್ದ ಎಲೆಗಳನ್ನೆಲ್ಲ ತೆಗೆದ್ಬಿಡ್ಬೇಕು. ಮಣ್ಣನ್ನು ನೋಡಿ, ಮಣ್ಣು ನೋಡಿದ್ರೆ ಎಷ್ಟು ಟೈಟ್ ಆಗಿದೆ ನೋಡಿ. ಇಷ್ಟಕ್ಕೂ ಮುಂಚೆ ನೋಡಿದ್ರಲ್ಲ ಆ ಮಣ್ಣು ಹೇಗಿದೆ, ಈ ಮಣ್ಣು ಹೇಗಿದೆ ನೋಡಿ, ಎಷ್ಟು ಟೈಟ್ ಆಗಿದೆ ನೋಡಿ. ಇದು ಈ ಥರ ಇದ್ರೆ ಮಣ್ಣು ಈ ಥರ ಇದ್ರೆ ಏನಾಗುತ್ತೆ ಅಂದ್ರೆ ಗಿಡ ಸರಿಯಾಗಿ ಬೆಳೆಯಲ್ಲ. ಇದು ಮಾತ್ರ ಫಸ್ಟ್ ನೆನ್ಪಿಟ್ಕೊಳ್ಳಿ ನೀವು. ತುಂಬಾ ಜನ ಮಾಡೋ ತಪ್ಪೇ ಇಲ್ಲಿ. ಆ ಮಣ್ಣು ಹೇಗಿದೆ ಅಂತ ಚೆಕ್ ಮಾಡ. ಮಣ್ಣು ಯಾವಾಗಲೇ ಆಗಲಿ ರೆಡ್ ಕಲರಲ್ಲಿ ಇತ್ತು ಅಂದ್ಕೊಳ್ಳಿ, ಗಟ್ಟಿಯಾಗಿ, ಆ ಮಣ್ಣು ಹೆಲ್ದಿಯಾಗಿಲ್ಲ ಅಂತ. ಮಣ್ಣು ಸ್ವಲ್ಪ ನಮಗೆ ಬ್ಲ್ಯಾಕ್ ಕಲರಲ್ಲಿ ಇರಬೇಕು, ಕನಿಷ್ಠ ಕಾಫಿ ಪುಡಿ ಕಲರಲ್ಲಾದ್ರು ಇದ್ರೆ ಆ ಮಣ್ಣು ಚೆನ್ನಾಗಿದೆ ಅಂತ ಅರ್ಥ. ಈಗ ನಾವೇನು ಮಾಡ್ಬೇಕಂದ್ರೆ ಇಷ್ಟಕ್ಕೂ ಮುಂಚೆ ಹೇಳ್ದಂಗೆ ಇದನ್ನೆಲ್ಲ ಒಂದ್ಸರ್ತಿ ಮಣ್ಣನ್ನೆಲ್ಲ ಲೂಸ್ ಮಾಡಿಬಿಟ್ಟು ಬೇರೆ ಮಣ್ಣು ಗೊಬ್ಬರ ಕಲಸ್ಬಿಟ್ಟು ಹಾಕಬೇಕು. ಹಾಗೆ ನಿಮ್ಗೆ ತಿಂಗ್ಳಿಗೆ ಒಂದ್ಸರ್ತಿ ಕಾಫಿ ಪುಡಿ ಆಗಲಿ ಟೀ ಪುಡಿ ಆಗಲಿ ಹಾಕ್ತಾಯಿದ್ರು ಕೂಡ ಗಿಡ ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ಇದಕ್ಕೆ ತುಂಬ ಜನ ಏನು ಮಾಡ್ತಾರೆ ಅಂದರೆ ಬೇರೆ ಕೆಮಿಕಲ್ಸ್ ಎಲ್ಲ ಹಾಕಕ್ಕೆ ಹೋಗ್ತಾರೆ. ಕೆಮಿಕಲ್ಸ್ ಎಲ್ಲ ಯಾವುದೇ ಕಾರಣಕ್ಕೂ ತುಳಸಿ ಗಿಡಕ್ಕೆ ಹಾಕ್ಬಾರ್ದು. ತುಳಸಿ ಗಿಡಕ್ಕೆ ಕೆಮಿಕಲ್ಸ್ ಹಾಕಿದ್ರೆ ಏನಾಗುತ್ತೆ ಅಂದರೆ ತುಳಸಿ ಗಿಡದ ಬೇರು ತುಂಬ ನಾಜೂಕಾಗಿರುತ್ತೆ, ಕೂಡಲೇ ಒಣಗಿ ಹೋಗುತ್ತೆ. ಇದಕ್ಕೆ ನೀವು ಏನು ಗೊಬ್ಬರ ಹಾಕ್ಲಾರ್ದಿದ್ರೂ ಪರವಾಗಿಲ್ಲ, ಕೆಮಿಕಲ್ಸ್ ಮಾತ್ರ ಹಾಕೋಕ್ಕೆ ಹೋಗಬೇಡಿ ನೀವು. ಕಾಫಿ ಪುಡಿ ನಾವು ಯೂಸ್ ಮಾಡಿದ್ದು ಹಾಕ್ಬೋದಾ ಅಂತ ತುಂಬ ಜನ ಕೇಳ್ತಾ ಇದ್ದಾರೆ. ಏನು ಪ್ರಾಬ್ಲಮ್ ಇಲ್ಲ, ಹಾಕ್ಬೋದು. ಯಾಕಂತೇಳಿ ನಾವು ಅದನ್ನೇನು ಕಚ್ಚಿ ಕುಡ್ದಿರಲ್ಲ, ಒಂದು ಸರ್ತಿ ಹಾಲಿನ ಅಂಶ ಸಕ್ಕರೆ ಅಂಶ ಇದ್ದಿದ್ದೆಲ್ಲ ತೊಳೆದ್ಬಿಟ್ಟು ಆಮೇಲೆ ಹಾಕಿ ನೋಡಿ. ಇದಕ್ಕೆ ನಾನು ಸ್ವಲ್ಪ ಬೇರೆ ಇದು ಬೀಜ ನೆಡಕ್ಕಂತೇಳಿ ನಮ್ಮ ಮಣ್ಣು ಗೊಬ್ಬರ ಮಿಕ್ಸ್ ಮಾಡಿದ್ದಿತ್ತು. ಆ ಗಿಡ ನಾನು ಬೀಜ ನೆಟ್ಟಿ ಬಂದಿದ್ದಿಲ್ಲ, ಅದನ್ನು ತೆಗೆದು ಇದಕ್ಕೆ ಹಾಕಿದ್ದೀನಿ ಈ ತುಳಸಿ ಗಿಡಕ್ಕೆ. ನಾವು ಯಾವುದೇ ಆಗಲಿ ಗೊಬ್ಬರ ಆಗಲಿ ಮಣ್ಣಾಗಲಿ ಹಾಕಿದವಾಗ ಈ ಹಳೆ ಕೆಳಗಡೆ ಹಳೆ ಮಣ್ಣಿರುತ್ತಲ್ಲ, ಅದ್ರ ಜೊತೆ ಸರಿಯಾಗಿ ಮಿಕ್ಸ್ ಮಾಡಿಬಿಡ್ಬೇಕು. ಆವಾಗಲೇ ತುಂಬ ಚೆನ್ನಾಗಿ ಅದು ಡೆವಲಪ್ ಆಗುತ್ತೆ. ಇವಾಗ ಇದು ಈ ಥರ ಇದೆ ನೋಡಿ, ಇವಾಗ ಒಂದು ತಿಂಗಳಲ್ಲೇ ತುಂಬ ಚೆನ್ನಾಗಿ ಹೆಲ್ದಿಯಾಗಿ ಬೆಳೆಯುತ್ತೆ ಇದು. ಇವಾಗ ಈ ಥರ ಒಣಗಿದ್ದೆಲ್ಲ ಎಲೆಗಳಾಗಲಿ ಸಣ್ಣ ಸಣ್ಣ ಚಿಗುರುಗಳಾಗಲಿ ಇವನ್ನೆಲ್ಲ ತೆಗೆದ್ಬಿಡ್ಬೇಕು. ಇನ್ನೊಂದು ಬೀಜ ಇರುತ್ತಲ್ಲ, ಆ ಬೀಜನ ಈ ಮಣ್ಣಿನ ಜೊತೆಗೆ ಹಾಕಿದರೆ ಅದು ಕೂಡ ನಮ್ಗೇನಾದ್ರು ಅದೃಷ್ಟ ಇದ್ರೆ ಅದರಲ್ಲೂ ಕೂಡ ಗಿಡ ಬರುತ್ತೆ. ಯಾಕಂತೇಳಿದರೆ ಸುಮಾರು ಸರ್ತಿ ಏನಾಗುತ್ತೆ ಅಂದರೆ ಈ ಥರ ಗಿಡಗಳು ನಾವು ಬೀಜ ಹಾಕಿದವಾಗ ಮಣ್ಣು ಸ್ವಲ್ಪ ಟೈಟಾಗಿದ್ದರೆ ಆ ಬೀಜದಲ್ಲಿ ಮೊಳಕೆ ಬರಲ್ಲ, ಅದಕ್ಕೆ ಬೇರೆಯೇ ನಾವು ಕೇರ್ ತಗೊಳ್ಬೇಕಾಗತ್ತೆ. ಒಂದೊಂದು ಸರ್ತಿ ಏನಾಗುತ್ತೆ ಅಂದರೆ ಹಾಗೆ ಮಣ್ಣು ಚೆನ್ನಾಗಿದೆ ಗಾಳಿಗೆ ಹಾರಿ ಹೋಗ್ಬಿಟ್ಟು ಕೂಡ ಅಲ್ಲಿ ಕೂಡ ಬಿದ್ದು ಹುಟ್ಟುತ್ತೆ. ಈಗ ಇಷ್ಟು ಮುಂಚೆ ತೋರಿಸಿದ್ನಲ್ಲ ಅದು ಕೂಡ ನೋಡಿ, ಇಲ್ಲಿ ನೋಡಿ ಅರ್ಥವರ್ಮ ನೋಡಿದ್ರ, ನಾ ಮಣ್ಣು ಗೊಬ್ಬರ ಮಿಕ್ಸ್ ಮಾಡಿ ಇತ್ತು ಅಲ್ಲ, ಸಣ್ಣ ಗ್ಲಾಸಲ್ಲಿ ಇತ್ತಂದ್ನಲ್ಲ ಅದರಲ್ಲಿ ಇದ್ದಿದ್ದು ನೋಡಿ ಅರ್ಥವರ್ಮ ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ಅರ್ಥವರ್ಮ್ ಇತ್ತಂದ್ರೆ ನಮ್ಗೊಂದು ಇಂಡಿಕೇಟ್ ಏನಂತ ಹೇಳಿದ್ರೆ ಈ ಮಣ್ಣು ಹೆಲ್ದಿಯಾಗಿದೆ, ಚೆನ್ನಾಗಿದೆ ಅಂತ ಅರ್ಥ. ಇಲ್ಲ ಅಂದ್ರೆ ಗಟ್ಟಿ ಮಣ್ಣಲ್ಲಿ ಅಥವಾ ಹೆಲ್ದಿಯಾಗಿ ಇಲ್ದಿದ್ದ ಮಣ್ಣಲ್ಲಿ ಅವು ಬರೋದಿಲ್ಲ. ಅದೊಂದು ಮಾತ್ರ ನೆನ್ಪಿಟ್ಕೊಳ್ಳಿ. ಅರ್ಥವರ್ಮ್ ಇದೆ ಅಂತ ಹೇಳಿಕ್ಕೆ ತುಂಬಾ ಜನ ಏನ್ ಅನ್ಕೊಂತಿದ್ದಾರಂದ್ರೆ ಅರ್ಥವರ್ಮ್ಸ್ ಇದೆ ಅದು ತೆಗ್ದು ಹಾಕ್ಬಿಡ್ಬೇಕಾ, ಅದು ಗಿಡಕ್ಕೆ ಏನಾದ್ರು ಹಾನಿ ಮಾಡುತ್ತಾ ಕೇಳ್ತಾ ಇರ್ತಾರೆ. ಗಿಡಕ್ಕೆ ಯಾವುದೇ ಥರ ಹಾನಿ ಮಾಡಲ್ಲ ಅರ್ಥವರ್ಮ್ಸ್. ಅರ್ಥವರ್ಮ್ಸ್ ಯಾವಾಗಲೇ ಆಗಲಿ ಕೊಳೆಯೋ ವಸ್ತುಗಳನ್ನ ಮಾತ್ರ ತಿನ್ನುತ್ತೆ ಅದು. ಅಂದ್ರೆ ಈ ಎಲೆಗಳೆಲ್ಲ ಸ್ವಲ್ಪ ಕೊಳೆಯಕ್ಕೆ ಬರುತ್ತೆ ನೋಡಿ, ಆ ಕೆಳಗಡೆ ಹಣ್ಣಾಗಿ ಬಿದ್ದ ಎಲೆಗಳೆಲ್ಲ ಇರುತ್ತಲ್ಲ, ಆ ಕೊಳೆಯೋ ಟೈಮಲ್ಲಿ ಅದನ್ನು ತಿನ್ನುತ್ತಷ್ಟೇ ಬಿಟ್ರೆ ನಮ್ಮ ಬೇರನ್ನೆಲ್ಲ ತಿನ್ನಕ್ ಹೋಗಲ್ಲ ಅದು. ಅರ್ಥವರ್ಮ್ಸ್ ಇದ್ರೆ ಏನು ಪ್ರಾಬ್ಲಮ್ ಇಲ್ಲ. ಅರ್ಥವರ್ಮ್ಸ್ ಇದ್ರೆ ಆರಾಮಾಗಿ ಬಿಟ್ಬಿಡಿ. ಇನ್ನೊಂದೇನಂತಂದ್ರೆ ತುಂಬಾ ಕೆಸರು ಕೆಸರಾಗಿರುತ್ತೆ ಮಣ್ಣು, ಒಂಥರ ಮುಟ್ಟಿದ್ರೆ ಅಂಟ್ಕೊಂಡಿರುತ್ತಲ್ಲ, ಆ ಅಂಥ ಮಣ್ಣಲ್ಲಿ ಕೂಡ ಈ ಅರ್ಥವರ್ಮ್ಸ್ ಇರುತ್ತೆ. ಆ ಥರ ಮಣ್ಣಿದ್ದವು ಮಾತ್ರ ಸ್ವಲ್ಪ ಜಾಗ್ರತೆ ಇರಿ, ಯಾಕಂದ್ರೆ ಬೇರ್ ಕೊಳೆಯೋರ ಇದು ಬರುತ್ತೆ. ತುಂಬಾ ಜನ ಏನ್ ಅನ್ಕೊಂತಾರೆ ಅಂದ್ರೆ ಆ ಥರ ಮಣ್ಣಲ್ಲಿ ಅರ್ಥವರ್ಮ್ಸ್ ಇರುತ್ತೆ, ಹಾಗೆ ಆ ಗಿಡ ಕೊಳತೋಗುತ್ತಲ್ಲ, ಅವ್ರು ಏನ್ ಅನ್ಕೊಂಡಿದ್ದಾರೆ ಅಂದ್ರೆ ಈ ಅರ್ಥವರ್ಮ್ಸ್ ಇಂದ ಕೊಳತೋಗಿರುತ್ತೆ ಅನ್ಕೊಂತಾರೆ. ಆ ಥರ ಅಲ್ಲ, ಅರ್ಥವರ್ಮ್ಸ್ ಇಂದ ಅಲ್ಲ ಅದು, ಅದು ಕೊಳೆಯೋದು ಮಣ್ಣು ಪ್ರಾಬ್ಲಮ್ ಇಂದ. ನೋಡಿ, ಇದನ್ನ ನಾನೀಗ ಬಿಸಿಲಿರೋ ಕಡೆ ಇಟ್ಟಿದ್ದೀನಿ. ನಿಮಗೆ ನೆಕ್ಸ್ಟ್ ಮಂತಲ್ಲಿ ನಿಮ್ಗೆ ತೋರಿಸ್ತೀನಿ ಅದು ರಿಸಲ್ಟ್ ಹೇಗಿರುತ್ತೆ ಅಂತ. ಇದು ನೋಡಿ, ಇದು ಹಳೇದು, ಇದು ತುಂಬಾ ಒಂದು ವರ್ಷ ಕೆಳಗೆ ಒಂದ್ಸತಿ ವಿಡಿಯೋ ಮಾಡಿ ತೋರಿಸಿದ್ದೆ ನಿಮ್ಗೆ, ಅದೇ ಗಿಡ ಇದು. ಆವಾಗ ಎಷ್ಟು ಚೆನ್ನಾಗಿತ್ತು ನೋಡಿ. ಇವಾಗ ಯಾಕೆ ಗೊತ್ತಾ, ಮೇಲ್ಗಡೆ ಎಲ್ಲ ಈ ಚಪ್ರದವ್ರೆ ಅಂತೀವಿ ನೋಡಿ, ಅದ್ರ ಎಲೆಗಳೆಲ್ಲ ಸಿಕ್ಕಾಪಟ್ಟೆ ಮುಚ್ಕೊಂಡು ಹೋಗ್ಬಿಟ್ಟಿದೆ. ಅದರಿಂದ ಇದಕ್ಕೆ ಸರಿಯಾಗಿ ಬಿಸಿಲು ಬರ್ತಾ ಇಲ್ಲ. ಆ ಕಾರಣದಿಂದ ಈ ಗಿಡ ಈ ತರ ಹಾಳಾಗಿದೆ. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಬಿಸಿಲಿಗೆ ತುಂಬಾ ಚೆನ್ನಾಗಿ ಬಿಸಿಲಿರೋ ಕಡೆ ತುಳಸಿ ಗಿಡ ಇಡಿ, ತುಂಬಾ ಚೆನ್ನಾಗಿ ಬರುತ್ತೆ ಅಂತ. ಕಾಫಿ ಪುಡಿ, ಟೀ ಪುಡಿ ಬೆಸ್ಟ್ ಇದಕ್ಕೆ ಒಂದು ಮೆಡಿಸಿನ್. ನೀವು ಚೆನ್ನಾಗಿ ಹಾಕಿ ನೋಡಿ, ನಿಮ್ಮ ಗಿಡ ಚೆನ್ನಾಗಿ ಬರುತ್ತೆ. ಇದು ಫ್ರೆಂಡ್ಸ್ ಇವತ್ತಿನ ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಾಲ್ಕು ಜನರಿಗೆ ಶೇರ್ ಮಾಡಿ, ಏನು ಅನ್ಸ್ತಂತ ಕಾಮೆಂಟಲ್ಲಿ ಹೇಳೋದು ಮರಿಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್.